Hi friends, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಯಾರೆಲ್ಲ ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಮತ್ತು ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇವತ್ತು ಅರ್ಜೆಂಟಿಗೆ ನಾನು ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗ್ತಾಯಿದ್ದೀನಿ. ತುಂಬ ದಿನದಿಂದ ಹೋಗಬೇಕು ಅಂತ ಅಂದ್ಕೊತಾ ಇದ್ದೆ. ನಮ್ಮ ಚಿಕ್ಕಪ್ಪನೂ ಕರೀತಾಯಿದ್ರು, ಬಾ ಹೋಗೋಣ ಅಂತ. ಪಾಪು ಸ್ವಲ್ಪ ಚಿಕ್ಕವಳಾಗಿರೋದ್ರಿಂದ ಹೋಗೋಕೆ ಹಿಂಸೆ ಆಗುತ್ತೆ ಅಂತ ಎಲ್ಲೂ ಹೋಗಿರಲಿಲ್ಲ. ಇವಾಗ ಪರವಾಗಿಲ್ಲ, ಅಂಬೆಗಾಲು ಹಾಕ್ತಾಳೆ, ಹೆಂಗೋ ಆಟ ಆಡಿಸ್ಕೊಂಡಿರ್ಬೋದು ಅಂತ ಹೋಗೋಣ ಅಂತ ಮನ್ಸು ಮಾಡಿ ಅರ್ಜೆಂಟ್ ಅರ್ಜೆಂಟಲ್ಲಿ ರೆಡಿಯಾಗಿ ಹೊರಟ್ವಿ. ಮಳೆ ಬರೋ ಥರ ಆಗಿತ್ತು, ಅದಕ್ಕೆ ಬೇಗ ರೆಡಿ ಆಗು ಅಂದರು. ರೆಡಿಯಾಗಿ ಹೊರಡ್ತಾ ಇದ್ದೀನಿ. ನಮ್ಮ ಚಿಕ್ಕಮ್ಮನಿಗೂ ಏನು ಹೇಳಿಲ್ಲ, ಸರ್ಪ್ರೈಸಾಗಿ ಹೋಗ್ತಾಯಿದ್ದೀನಿ. ನಮ್ಮ ಚಿಕ್ಕಪ್ಪ ಹೇಳ್ಬೇಡ, ಸರ್ಪ್ರೈಸಾಗಿ ಹೋಗೋಣ ಅಂದರು. ಅದಕ್ಕೆ ಹೋಗ್ತಾ ಇದ್ದೀವಿ. ಮಳೆ ಟೈಮು, ಮಳೆ ಮೋಡಾಗಿತ್ತು. ಮಧ್ಯದಲ್ಲಿ ಹೋಗುವಾಗ ಹಂಗೆ ಮಳೆನೂ ಬಂತು ಸ್ವಲ್ಪ. ಅಲ್ಲಿ ಇಲ್ಲಿ ನಿಲ್ಲಿಸ್ಕೊಂಡು ಸ್ವಲ್ಪ ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು ಹೊರಟ್ವಿ. ಕೆ ಆರ್ ನಗರ ನಮ್ಮ ಚಿಕ್ಕಪ್ಪನೂರು. ಶಾರ್ಟ್ಕಟ್ಟಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ, ಮೇನ್ ರೋಡಲ್ಲಾದರೆ ತುಂಬ ಲೇಟ್ ಆಗಿಬಿಡುತ್ತೆ, ಮಳೆ ಟೈಮ್ ಅಲ್ವಾ, ಪಾಪು ಬೇರೆ ಇದ್ದಾಳೆ ಜೊತೆಯಲ್ಲಿ ಅಂತ ಶಾರ್ಟ್ಕಟ್ಟಲ್ಲಿ ಹಳ್ಳಿ ಮೇಲೆ ಕರ್ಕೊಂಡು ಹೋಗ್ತಾಯಿದ್ರು, ಮೇನ್ ರೋಡಲ್ಲಿ ಕರ್ಕೊಂಡು ಹೋಗ್ತಿರ್ಲಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ ವೆದರ್, ಎಲ್ಲ ಕಡೆ ಬೆಳೆ ಹಾಕಿದ್ದಾರೆ. ಈ ಕಡೆ ಎಲ್ಲ ಹೊಗೆ ಸೊಪ್ಪು, ಅದೇ ಟೊಬಾಕೊ ಅಂತಾರಲ್ಲ, ತಂಬಾಕು ಅದು, ಮತ್ತು ಜೋಳ, ಈ ರೀತಿ ಜಾಸ್ತಿ ಬೆಳೆನ ಹಾಕ್ತಾರೆ. ಇನ್ನೇನು ಹತ್ರ ಏನೊಂದು ಮುಕ್ಕಾಲು ಗಂಟೆಲೆಲ್ಲ ಬಂದ್ಬಿಡ್ಬೋದು. ಟ್ರಾಫಿಕ್ ಏನಿರಲ್ಲ ಅಲ್ವಾ, ಹಳ್ಳಿ ಮೇಲೆ ಬಂದಿರ್ತೀವಿ, ಬೇಗನೆ ಬರ್ಬೋದು. ಶಾರ್ಟ್ಕಟ್ಟಲ್ಲಿ ಬಂದಿರೋದ್ರಿಂದ ಒಂದು ಮುಕ್ಕಾಲು ಗಂಟೆ ಒನ್ ಅವರಲ್ಲೆಲ್ಲ ಬಂದುಬಿಟ್ವಿ. ನೋಡಿ ಇವಾಗ ನಮ್ಮ ಆಂಟಿ ರಿಯಾಕ್ಷನ್ ಹೆಂಗಿರುತ್ತೆ ತೋರಿಸ್ತೀನಿ. ಇದೊಂದು ಗಾಡಿ ನಿಂತಿದೆಯಲ್ಲ, ಇದೇನೇ ನಮ್ಮ ಚಿಕ್ಕಪ್ಪನ ಮನೆ. ನೋಡೋಣ ಏನು ಮಾಡ್ತಿದ್ದಾರೆ ಅಂತ ಕೂತಿದ್ದಾರೆ. ವೀಡಿಯೋ ಮಾಡ್ತಾ ಇರೋದು ನೋಡ್ಬಿಟ್ಟು ಅವ್ರ ರಿಯಾಕ್ಷನ್ನೇ ಇಲ್ಲ, ವೀಡಿಯೋ ಮಾಡ್ತಿದ್ದಾಳೆ ಅಂತ ಗೊತ್ತಾಗೋಯ್ತು ಅವ್ರಿಗೆ. ಇಲ್ಲದಿದ್ದರೆ ಏನಾದರೂ ರಿಯಾಕ್ಷನ್ ಕೊಡೋರು, ಜೋರಾಗಿ ಕಿರ್ಚ್ಕೊಳ್ಳೋದು ಆ ಥರ. ಫುಲ್ ಖುಷಿಯಾಗ್ಬಿಟ್ರು. ಪಾಪುನ ಕರ್ಕೊಂಡು ಬಂದಿರೋದು ತುಂಬ ದಿನದಿಂದ ಕರೀತಾಯಿದ್ರು ಬಾ ಬಾ ಅಂತ, ಹೋಗೋಕ್ಕಾಗಿರಲಿಲ್ಲ. ಇವಾಗ ಕರ್ಕೊಂಡು ಬಂದಲ್ಲ, ಫುಲ್ ಖುಷಿಯಾಗ್ಬಿಟ್ಟವ್ರೆ. ಪಾಪುನ ಎತ್ಕೊಂಡು ಮುದ್ದಾಡ್ತವ್ರೆ.
ಬಿಟ್ಟಿದ್ಯಾ? ನಿಮ್ಮಮ್ಮನ ನೋಡ್ಬೇಡ. ಸ್ಮೈಲ್ ಮಾಡ್ಲಾ? ಸ್ಮೈಲ್ ಮಾಡ್ಲಾ? ಮಾಡಲ್ಲ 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 ಮಾಡಲ್ಲ. ನಿಂತೆ ನಿಂತೆ ನಿಮ್ಮ ಪಪ್ಪ ಬತ್ತೈತೆ, ನಿಮ್ಮ ಪಪ್ಪ ನಿಮ್ಮ ಪಪ್ಪ ಬತ್ತೈತೆ. ಕೇಳಿಸ್ಕೊಳ್ಳೋದು ನೋಡು. ಕೋರಿ.
ಇನ್ನೇನು ಚಿಕ್ಕಮ್ಮನ ಮಕ್ಕಳು ಬರೋ ಟೈಮ್ ಆಯಿತು, ಸ್ಕೂಲಿಂದ ಬರ್ತಾರೆ ನೋಡೋಣ, ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಫೋನ್ ನೋಡಿದ್ರೆ, ವೀಡಿಯೋ ಮಾಡ್ತಿರೋದು ನೋಡಿದ್ರೆ ರಿಯಾಕ್ಷನ್ನೇ ಕೊಡಲ್ಲ. ನಮ್ಮ ಚಿಕ್ಕಪ್ಪ ಹೋಗಿ ಕರ್ಕೊಂಡು ಬಂದರು ನೋಡಿ, ಇವಾಗ ತೋರಿಸ್ತೀನಿ. ವೀಡಿಯೋ ಮಾಡ್ತಾವ್ರೆ ಅಂತ ಗೊತ್ತಾದರೆ ರಿಯಾಕ್ಷನ್ನೇ ಕೊಡಲ್ಲ. <laughs> ಇವಳು ಲಿಪ್ಪು ಅಂತ, ಲಿರಿಕ್ಷಾ ಅಂತ ಎರಡನೇ ಮಗಳು, ಅವಳು ಮೊದಲನೇ ಮಗಳು. ಹೊಟ್ಟೆ ಏನೋ ತಗೊಂಡು ಬರ್ತಾ ಇದ್ದಾಳೆ ಜೊತೇಲಿ. ಫುಲ್ ಖುಷಿಯಾಗಿಬಿಟ್ಟಿರುತ್ತೆ ಅವರಿಬ್ರಿಗೂ ಪಾಪನ ನೋಡಿ, ಆದರೆ ರಿಯಾಕ್ಷನ್ ಕೊಡ್ತಿಲ್ಲ ಜಾಸ್ತಿ ಅಷ್ಟೇ, ನಾಚ್ಕೊಂಡು ವೀಡಿಯೋ ಮಾಡ್ತಿದ್ದೀನಲ್ಲ ಅದಕ್ಕೆ. ಇವಳು ದೊಡ್ಡೋಳು ಬೃಂದ ಅಂತ. ಒಂದು ಬೆಕ್ಕು ಸಾಕೊಂಡಿದ್ದಾಳೆ ನೋಡಿ ಬೃಂದ, ಸಿಬು ಅಂತ ಹೆಸರಿಟ್ಕೊಂಡವಳೆ. ನಾವು ಸಿಬಿ ಅಂದರೆ ಅವಳು ಸಿಬು ಅಂತ ಹೆಸರಿಟ್ಕೊಂಡವಳೆ. ತುಂಬ ಫೇವ್ರೇಟ್ ಅಂತ ಇದು. ಏನೋ ಈ ಬೆಕ್ಕು ತಂದ ಮೇಲೆ ಮನೆಗೆ ತುಂಬ ಒಳ್ಳೆಯದಾಗಿದೆ ಅಂತೆ, ಅದಕ್ಕೆ ಮನೆಗೆ ಎಲ್ರಿಗೂ ಇಷ್ಟ ಬೆಕ್ಕಂದರೆ. ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ. ಬಂದ ತಕ್ಷಣ ಆಟ ಸಾಮಾನು ಕೊಡಮ್ಮ ಪಾಪುಗೆ ಆಟ ಆಡಲಿ ಅಂತ ಅವಳ್ದೆಲ್ಲ ಆಟ ಸಾಮಾನೆಲ್ಲ ಲಿಪ್ಪು ಚಿಕ್ಕವಳಿದ್ದಾಳಲ್ಲ ಅವಳು ಕೊಟ್ಟಿದ್ದಾಳೆ, ಆಟ ಆಡ್ತಾ ಇದ್ದಾಳೆ ನನ್ನ ಮಗಳು. ಓಕೆ, ಈ ವಿಡಿಯೋನ ನೆಕ್ಸ್ಟ್ ನಾಳೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ವಿಡಿಯೋನ. ಇದು ನೆಕ್ಸ್ಟ್ ಡೇ ವ್ಲಾಗು. ಬೆಳಗ್ಗೆನೇ ನಮ್ಮ ಚಿಕ್ಕಮ್ಮ ಹೊಸ್ಲೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಬೆಳಗ್ಗೆ ಬೇಗ ಎದ್ದು, ಪಾಪುನೂ ಬೇಗ ಎದ್ಬಿಡ್ತಾಳೆ, ಒಂದು ಏಳು ಗಂಟೆಗೆಲ್ಲ ಎದ್ದಿರ್ತಾಳೆ. ಆಂಟಿ ಹೊಸ್ಲು ತೊಳಿತಾಯಿದ್ರು. ಇವಾಗ ತೆವಳಕ್ಕೆ ಸ್ಟಾರ್ಟ್ ಮಾಡಿದಾಳಲ್ಲ ಆಂಟಿ ಹೊಸ್ಲು ತೊಳಿತಾ ಇರೋದು ನೋಡಿ ಹೊಸ್ಲು ಹತ್ರ ಬರ್ತಾಯಿದ್ಲು. ಇನ್ನೇನು ಇಷ್ಟು ಹತ್ರಕ್ಕೆ ಬಂದಿದ್ಲು, ಹೆಂಗಿದ್ರು ನಮ್ಮನೆ ಹೊಸ್ಲು ಸ್ವಲ್ಪ ಎತ್ತರ ಇದೆ, ದಾಟೋಕ್ಕಾಗಲ್ಲ, ಅದಕ್ಕೆ ಇಲ್ಲೇ ದಾಟ್ತಾವಳಲ್ಲ ಇಲ್ಲೇ ದಾಟಿಸ್ಬಿಡೋಣ ಅಂತ ಹಂಗೆಂಗೋ ಮಾತಾಡಿಸಿ ಬಾ ಬಾ ಮುಂದೆ ಬಾ ಅಂತ ಮಾತಾಡಿಸ್ಕೊಂಡು ಹೊಸ್ಲು ದಾಟಿಸ್ಬಿಟ್ವಿ ಇಲ್ಲೇ. ಹೊಸ್ಲು ಜಾಸ್ತಿ ಚಿಕ್ಕ ಇದ್ದರೆ ಏನಿಲ್ಲ ಭಯ ಆಗಲ್ಲ, ಎತ್ತರ ಇದ್ದರೆ ಭಯ ಬಿದ್ದುಬಿಡ್ತಾಳೆ ಅಂತ. ಇಲ್ಲಿ ಎರಡು ಸ್ಟೆಪ್ ಬೇರೆ ಇದೆ, ಬಂದು ಮುಂದಕ್ಕೆ ಮುಗ್ಗುರ್ಸ್ಬಿಡ್ತಾಳೆ ಅಂತ ದಿಂಬೆಲ್ಲ ಹಾಕಿ ಪಿಲ್ಲೋ ಹಾಕಿ ಅವಳನ್ನ ಮೆತ್ತಗೆ ಕರ್ಕೊಂಡ್ವಿ ನೋಡಿ. ಹೊಸ್ಲು ದಾಟೇ ಬಿಟ್ಲು, ಫುಲ್ ಖುಷಿಯಾಗೋಯ್ತು ನನ್ನ ಮಗಳು ಹೊಸ್ಲು ದಾಟಿದ್ಲು ಅಂತ. ಇವತ್ತು ಪೂಜೆ ಮಾಡಬೇಕು, ಇವಾಗ ಹೊಸ್ಲು ದಾಟಿದ್ರೆ ಪೂಜೆ ಮಾಡ್ತಾರಲ್ವಾ, ಆ ಥರ ಸಿಂಪಲ್ಲಾಗಿ ಇಲ್ಲೇ ಪೂಜೆ ಮಾಡಬೇಕು. ಈಗ ನಮ್ಮ ಚಿಕ್ಕಮ್ಮನ ಮನೇಲೇ ಹೊಸ್ಲು ದಾಟಿದ್ಲು. ನಮ್ಮ ಅಣ್ಣನ ಮಗಳು ನಮ್ಮ ಮನೆ ಪಕ್ಕದ ಮನೆ ಒಬ್ಬರು ಆಂಟಿ ಥರ ಅವ್ರ ಮನೆ ಆಟ ಆಡುವಾಗ ಅವ್ರ ಮನೆ ದಾಟಿದ್ಲು. ಇಲ್ಲಿ ಇವಳು ನಮ್ಮ ಮನೇಲೂ ದಾಟೋಕ್ಕಾಗಲ್ಲ ಹೆಂಗಿದ್ರು, ಇವಾಗ ಇಲ್ಲೇ ಅಲ್ವಾ ದಾಟ್ಬಿಡ್ಲಿ ಅಂದ್ಬಿಟ್ಟು ಇಲ್ಲೇ ದಾಟಿಸಿದ್ವಿ. ಇವತ್ತು ಪೂಜೆ ಎಲ್ಲ ಮಾಡಬೇಕು, ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡೋಣ, ಆಂಟಿನೂ ಒಂದು ಕೆಲಸ ಮಾಡ್ತಿದ್ರು, ಮನೆ ಕ್ಲೀನ್ ಮಾಡೋಣ ಅಂತ ನಾನು ಕಸ ಏನಾದರೂ ಗುಡಿಸ್ಕೊಳ್ಳೋಣ ಹೆಲ್ಪ್ ಮಾಡೋಣ ಅಂತ ಕಸ ಗುಡಿಸ್ತಾ ಇದ್ದೆ. ನೋಡಿಬಿಟ್ರು, ಹಿಂದೆನೇ ಬಂದ್ಬಿಟ್ರು. ಏನು ಮಾಡಬೇಡ ನೀನು, ಏನು ಕೆಲಸ ಮಾಡಬೇಡ, ಪಾಪುನ ನೋಡ್ಕೊ ಸಾಕು ಅಂತ ಕೆಲಸನೂ ಮಾಡೋಕ್ಕೆ ಬಿಡಲಿಲ್ಲ. ಇನ್ನೇನು ಸ್ನಾನ ಮಾಡ್ಕೊಂಡು ಬಂದು ಪಾಪುಗೆ ಸ್ನಾನ ಮಾಡಿಸೋಣ ಅಂತ ನಾನು ಮೊದಲು ಸ್ನಾನ ಮಾಡ್ಕೊಂಡು ಬಂದೆ. ಆಂಟಿ ಪಾಪುನ ಆಟ ಆಡಿಸ್ತಾಯಿದ್ರು. ಅಷ್ಟರಲ್ಲಿ ನಾನು ಸ್ನಾನ ಮುಗಿಸ್ಕೊಂಡು ಬಂದು ಇವಾಗ ಪಾಪುಗೂ ಸ್ನಾನ ಮಾಡಿಸ್ತಾಯಿದ್ದೀನಿ. ದೇವಸ್ಥಾನಕ್ಕೆ ಹೋಗೋಣ ಅಂತಂದರು. ಆಂಟಿ ಹೊಸ್ಲು ದಾಟಿದಾಳಲ್ವ, ಪೂಜೆ ಎಲ್ಲ ಮಾಡಿಬಿಟ್ಟು ಹೊರಗಡೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಅಂತಂದರು. ಅದಕ್ಕೆ ಅವಳಿಗೂ ಸ್ನಾನ ಮಾಡಿಸೋಣ ಅಂತ ಎಣ್ಣೆ ಮಸಾಜ್ ಮಾಡ್ತಾ ಇದ್ದೀನಿ. ಸ್ನಾನ ಎಲ್ಲ ಆಯಿತು. ನಮ್ಮ ಆಂಟಿನೇ ಸ್ನಾನ ಮಾಡಿಸಿದ್ರು, ನಾನು ಹೆಲ್ಪ್ ಮಾಡಿದೆ. ಇವಾಗ ಡ್ರೆಸ್ ಹಾಕ್ತಾ ಇದ್ದೀನಿ. ಅಕ್ಕ ನಾನು ವೀಡಿಯೋ ಮಾಡ್ತೀನಿ ಕೊಡು ಅಂತ ಲಿಪ್ಪು ಚಿಕ್ಕವಳು, ನಮ್ಮ ಚಿಕ್ಕಪ್ಪನ ಮಗಳು ಎರಡನೇ ಅವಳಿದ್ದಾಳಲ್ಲ, ಅವಳು ವೀಡಿಯೋ ಮಾಡ್ತಾ ಇದ್ಲು. ವೀಡಿಯೋ ಎಲ್ಲ ಶೇಕ್ ಮಾಡಿಕೊಂಡು ಸ್ವಲ್ಪ ಅಳ್ಳಾಡಿಸ್ತಾ ಇದ್ಲು. ಹೆಂಗೋ ಮಾಡಲಿ ಅಂತ ಮಾಡಿ ಮಾಡೋಕ್ಕೆ ಕೊಟ್ಟಿದ್ದೆ. ನೆಕ್ಸ್ಟು ಆಂಟಿ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿದರು. ನಾನು ಪೂಜೆ ಮಾಡಿದೆ, ಆಂಟಿನೂ ಪೂಜೆ ಮಾಡಿದ್ರು. ಮತ್ತು ಪಾಪ ಆಂಟಿ ನಾನು ಇಬ್ಬರು ಪೂಜೆ ಮಾಡಿದ್ದಾದಮೇಲೆ ಪಾಪುನ ಹೊಸ್ಲತ್ರ ಕೂರಿಸಿ ಅವಳಿಗೂ ಪೂಜೆ ಮಾಡಿದ್ವಿ. ಕೂರಿಸ್ಬಿಟ್ಟು ಹಣೆಗೆ ಕುಂಕುಮ ಇಟ್ಟು ನಾರ್ಮಲಾಗಿ ಕಾಯೆಲ್ಲ ಒಡೆದು ಪ್ರಸಾದ ಮಾಡಿದ್ವಿ. ಅವಲಕ್ಕಿ ಪ್ರಸಾದ ಮಾಡಿದ್ವಿ. ಗ್ರ್ಯಾಂಡಾಗೆಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ, ಮನೇಲಿ ಯಾರೂ ಇರಲಿಲ್ಲ ತರ್ಸೋಣ ಅಂದರೆ ಸ್ವೀಟೆಲ್ಲನೂ. ಅದಕ್ಕೆ ಬಾಳೆಹಣ್ಣು ಕಾಯಿ ಒಡೆದು ಮತ್ತು ಪ್ರಸಾದ ಮಾಡಿ ನಾವೇ ಮನೇಲಿ ಅವಳನ್ನ ಕೂರಿಸಿ ಪೂಜೆ ಮಾಡಿದ್ವಿ. ಸಿಂಪಲ್ಲಾಗಿ ಹೊಸ್ಲು ಶಾಸ್ತ್ರನೂ ಮುಗೀತು, ಅವಳದು ಹೊಸ್ಲು ದಾಟಿದ್ದ ಶಾಸ್ತ್ರನೂ ಮುಗೀತು. ಇದೆಲ್ಲ ಮಾಡೋಷ್ಟರಲ್ಲಿ ಸಂಜೆ ಐದೂವರೆ ಆರು ಗಂಟೆ ಆಗೋಗಿತ್ತು ಆಗಲೇ. ನೆಕ್ಸ್ಟು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ವಲ್ಲ, ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಕ್ಕೆಲ್ಲ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಮನೆಯಿಂದ ಆಟೋ ಸ್ಟ್ಯಾಂಡ್ವರೆಗೂ ಎಲ್ಲ ನಡ್ಕೊಂಡೇ ಹೋದ್ವಿ. ಸಂಜೆ ಆಗೋಗಿತ್ತು ಆಗಲೇ. ಹೊರಡೋಷ್ಟರಲ್ಲಿ ನಾವು ಏಳು ಗಂಟೆ ಆಗೋಗಿತ್ತು. ಪರವಾಗಿಲ್ಲ ನಡ್ಕೊಂಡು ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅವಳು ಲೈಟ್ ಬಿಡ್ತಾಯಿದ್ಲು, ಲೇಸರ್ ಲೈಟ್ ನೋಡಿ, ಇದು ಜಾತ್ರೆಲೆಲ್ಲ ಸಿಗುತ್ತಲ್ಲ ಆ ಥರದ್ದು ತೊಗೊಂಡು ಬಿಡ್ತಾ ಇದ್ಲು. ಅದನ್ನೇ ನೋಡ್ಕೊಂಡು ಹೋಗ್ತಾ ಇದ್ವಿ. ತುಂಬ ದೂರದವರೆಗೂ ಕಾಣಿಸುತ್ತೆ ಇದು ಲೇಸರ್ ಲೈಟು. ಅದನ್ನೇ ಬಿಟ್ಟು ಬಿಟ್ಟು ತೋರಿಸ್ತಾ ಇದ್ಲು, ಎಷ್ಟು ದೂರದವರೆಗೂ ಕಾಣುತ್ತೆ ನೋಡಕ್ಕ ಅಂತ ಹೇಳ್ಕೊಂಡು ಹಂಗೆ ಮಾತಾಡ್ತಾ ಆಟೋ ಹೊತ್ಕೊಂಡು ಬಂದ್ವಿ. ಇವತ್ತೇನೋ ಪೂಜೆನೂ ಇತ್ತು ದೇವಸ್ಥಾನದಲ್ಲಿ. ಫಸ್ಟ್ ಟೈಮು ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿರೋದು. ಏನೋ ಗೊತ್ತಿಲ್ಲ, ಅದು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಅದೇ ಕರೆಸ್ಕೊಳ್ಳುತ್ತಂತೆ ದೇವರು, ಏನೇನೋ ನಂಬಿಕೆ ಇದೆ. ನಾನು ಹಂಗೆ ಅಂದ್ಕೊಂಡು ಫಸ್ಟ್ ಟೈಮ್ ನನ್ನ ಮಗಳು ಹೊಸ್ಲು ದಾಟಿದ ದಿನವೇ ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಕಾಲಿಡ್ತಾ ಇದ್ದೀನಿ, ಎಲ್ಲ ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಕರ್ಕೊಂಡು ಬಂದರು ಆಂಟಿ. ಅದಕ್ಕೆ ಬಂದ್ವಿ. ಏನೋ ದೊಡ್ಡ ಪೂಜೆನೇ ನಡೀತಾ ಇತ್ತು ಇವತ್ತು. ಯಾವಾಗಲೂ ಓಪನ್ ಮಾಡಲ್ವಂತೆ ಇಲ್ಲಿ, ಇವತ್ತೇನೋ ದೊಡ್ಡದಾಗಿ ಪೂಜೆ ನಡೀತಾ ಇತ್ತು, ಅದಕ್ಕೆ ಓಪನ್ ಮಾಡಿದ್ದು. ತುಂಬ ಅಂದರೆ ತುಂಬ ಜನ ರಶ್ ಆಗಿದ್ದರು. ಎಲ್ಲರೂ ನನ್ನೇ ನೋಡ್ತಿದ್ರು, ಪಾಪುನ ಕ್ಯಾರಿ ಬ್ಯಾಗ್ ಹಾಕ್ಕೊಂಡು ಹೋಗ್ತಾ ಇದ್ನಲ್ಲ, ಇಷ್ಟು ಚಿಕ್ಕ ಪಾಪುನ ಈ ರಶಲ್ಲಿ ಕರ್ಕೊಬಂದವರಲ್ಲ ಅಂತ ಎಲ್ಲರೂ ನನ್ನನ್ನೇ ನೋಡ್ತಿದ್ರು. ಕೇಳ್ತಿದ್ರು, ಎಷ್ಟು ತಿಂಗಳು ಪಾಪುಗೆ, ಎಷ್ಟು ತಿಂಗಳು ಅಂತ ಎಲ್ಲರೂ ಕೇಳ್ತಿದ್ರು, ಇಷ್ಟು ಚಿಕ್ಕ ಪಾಪು ಕರ್ಕೊಬಂದಿದ್ದೀರಲ್ಲ ಅಂತ. ಮತ್ತು ಇಲ್ಲಿ ನೋಡಿ ರಾಘವೇಂದ್ರ ಸ್ವಾಮಿನ ತೊಟ್ಲಲ್ಲಿಟ್ಟು ಎಲ್ಲರೂ ಈ ಥರ ತೂಗಿ ನಮಸ್ಕಾರ ಮಾಡ್ಕೊತಾಯಿದ್ರು. ನಾನು ಇದೆಲ್ಲ ಫಸ್ಟ್ ಟೈಮ್ ನೋಡ್ತಿರೋದು. ರಾಘವೇಂದ್ರ ಸ್ವಾಮಿ ದೇ ದೇವಸ್ಥಾನಕ್ಕೆ ಬಂದಿರೋದೇ ಫಸ್ಟ್ ಟೈಮ್. ನಾನು ನೋಡ್ತಿದ್ದೆ ಅಷ್ಟೇ ಹೊರಗಡೆಯಿಂದ, ಒಳಗಡೆ ಎಲ್ಲ ಬಂದಿರಲಿಲ್ಲ, ಇದೆ ಫಸ್ಟ್ ಟೈಮ್ ಬಂದಿರೋದು. ಅವ್ರು ಹೆಂಗೆ ಮಾಡ್ತಿದ್ರು ಹಂಗೆ ನಾನು ಮಾಡಿದೆ, ತೂಗ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ದೇವ್ರ ಹತ್ರ ಬೇಡ್ಕೊಂಡ್ವಿ. ತುಂಬ ಅಂದರೆ ತುಂಬ ರಶ್ ಇತ್ತು ಮಾತ್ರ. ನನಗೆ ಏನು ಗೊತ್ತಿರಲಿಲ್ಲ, ಆಂಟಿ ಎಲ್ಲ ಹೇಳ್ಕೊಡ್ತಾಯಿದ್ರು, ಇಲ್ಲಿಗೆ ಹೋಗೋಣ ಬಾ, ಅಲ್ಲಿ ಇಲ್ಲಿ ಅಂತ. ಅವ್ರು ಹೆಂಗೆ ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲ ನಾನು ಹೋಗ್ತಾಯಿದ್ದೆ. ಇಲ್ಲೆಲ್ಲ ತುಂಬ ಜನ ಹರಕೆ ಮಾಡಿಕೊಂಡು ಅದನ್ನೆಲ್ಲ ತೀರಿಸೋಕ್ಕೆ ಎಷ್ಟೋ ಜನ ಬಂದಿದ್ದರು. ತುಂಬ ನಂಬ್ತಾರೆ ಮಾತ್ರ ರಾಘವೇಂದ್ರ ಸ್ವಾಮಿ ದೇವಸ್ಥಾನ. ಎಷ್ಟು ರಶ್ ಇತ್ತು ಅಂದರೆ ಅಷ್ಟು ನಂಬಿಕೆ ಇದೆ ಅಂತ ಅದರಲ್ಲೇ ನಂಬ್ಕೊಬೋದು ನಾವು. ನೋಡಿ ಇಲ್ಲೆಲ್ಲ ಹರಕೆ ಏನೇನೋ ಮಾಡಿದ್ದಾರೆ, ಬೆಲ್ಲಕ್ಕೆ ಏನೋ ದೀಪ ಹಚ್ಚೆಲ್ಲ ಇಟ್ಟಿದ್ದಾರೆ. ತುಂಬ ಜನ ಹರಕೆ ತೀರ್ಸೋಕ್ಕೆ ಬಂದಿದ್ದರು ಇಲ್ಲಿಗೆ. ನಾನು ಒಂದು ಹರಕೆನ ಮಾಡಿಕೊಂಡೆ. ಮತ್ತು ಟಿಕೆಟ್ ಎಲ್ಲ ಇತ್ತು, ಅರ್ಚನೆ ಎಲ್ಲ ಮಾಡಿಸೋದಕ್ಕೆ ನಮ್ಮ ಹೆಸರಲ್ಲಿ, ನಮ್ಮ ಫ್ಯಾಮಿಲಿ ಹೆಸರಲ್ಲೆಲ್ಲ ಅರ್ಚನೆ ಮಾಡಿಸ್ಬೋದು ಇಲ್ಲಿ. ಅದಕ್ಕೆ ಟಿಕೆಟ್ ಎಲ್ಲ ಹತ್ತು ರೂಪಾಯಿ ಟಿಕೆಟ್ ಇತ್ತು. ನನಗೂ ಗೊತ್ತಿರಲಿಲ್ಲ, ಆಂಟಿ ಗೊತ್ತಲ್ವಾ, ಅದಕ್ಕೆ ಆಂಟಿನೂ ಟಿಕೆಟ್ ತೊಗೊಂಡು ಅರ್ಚನೆ ಮಾಡಿಸಿದ್ರು ಫ್ಯಾಮಿಲಿ ಹೆಸರಲ್ಲಿ. ನನ್ನ ಮಗಳ ಹೆಸರಲ್ಲಿ ಫಸ್ಟ್ ಟೈಮ್ ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲೇ ಅರ್ಚನೆ ಮಾಡಿಸಿರೋದು. ಎಲ್ಲೂ ನಾನು ನನ್ನ ಮಗಳನ್ನ ದೇವಸ್ಥಾನಕ್ಕೆ ಕರ್ಕೊಂಡೋಗಿಲ್ಲ, ಫಸ್ಟ್ ಟೈಮ್ ಇದೇ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿರೋದು. ಮತ್ತು ಅವಳ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ದು, ಚಿದನ್ವಿ ಅಂತ ಹೆಸರು ಹೇಳಿ ಅರ್ಚನೆ ಮಾಡಿಸಿದ್ದು ಇದೇ ದೇವಸ್ಥಾನದಲ್ಲಿ. ದೇವರು ಒಳ್ಳೇದು ಮಾಡಲಿ ಅಂತ ಕರ್ಕೊಂಡೋಗಿ ಇಲ್ಲೇ ಮಾಡಿಸಿದ್ವಿ. ಅವಳು ಹೊಸ್ಲು ದಾಟಿದ ದಿನ ಅಲ್ವಾ, ನೆನಪಿರುತ್ತೆ ಅಂದ್ಬಿಟ್ಟು.
ಎಲ್ರಿಗೂ ಬೈತಾಯಿದ್ರು ಅವರು, ನಿಧಾನವಾಗಿ ಎಲ್ಲ ಸಾಲಾಗಿ ಬಂದು ದೇವ್ರ ದರ್ಶನ ಮಾಡಿ, ಒಬ್ರಿಗೊಬ್ರು ತುಳ್ದಾಡಬೇಡಿ, ಮಕ್ಳುಗಳಿರ್ತಾರೆ, ಎಲ್ಲರೂ ವಯಸ್ಸಾದವ್ರು ಇರ್ತಾರೆ ಅಂತ ಬೈತಾಯಿದ್ರು. ತುಂಬಾ ರಶ್ ಅಲ್ವಾ, ಅದಕ್ಕೆ ಅವ್ರು ಎಲ್ರಿಗೂ ಹೇಳ್ತಾಯಿದ್ರು. ಮತ್ತು ಎಲ್ಲ ದರ್ಶನ ಆಯಿತು. ಮಂಗಳಾರತಿ ಮಾಡೋ ಟೈಮಲ್ಲಿ ಫುಲ್ಲು ದೇವಸ್ಥಾನದಲ್ಲಿರೋ ಲೈಟೆಲ್ಲ ಆರಿಸಿ ಬರೀ ಮಂಗಳಾರತಿ ಮಾತ್ರ ಕಾಣಿಸ್ಬೇಕು ಅಂತ ಫುಲ್ ಕತ್ತಲೆ ಮಾಡಿ ಮಂಗಳಾರತಿ ಮಾಡಿದ್ರು. ಅದನ್ನ ನೋಡೋಕ್ಕಂತ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿತ್ತು. ಬಟ್ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಅದನ್ನು ಮಾಡಬೇಕಾಗಿತ್ತು. ನನ್ನ ತಂಗಿ ಹತ್ರ ಕೊಟ್ಟಿದ್ದೆ, ಅವಳು ಮಾಡ್ಕೊಂಡಿಲ್ಲ. ರಶ್ಶಲ್ಲಿ ಹೆದ್ರುಕೊಂಡು ಫೋನ್ ಯಾರಾದರೂ ಕಿತ್ಕೊಬಿಡ್ತಾರೆ ಅಂತ ಹೆದ್ರುಕೊಂಡು ಮಾಡಲಿಲ್ಲ ಅವಳು. ತುಂಬಾ ಅಂದರೆ ತುಂಬಾ ಖುಷಿ ಆಯಿತು ದೇವಸ್ಥಾನಕ್ಕೆ ಹೋಗಿದ್ದಂತೂ. ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಅನ್ನಿಸ್ತು. ಪ್ರಸಾದನೂ ಸಿಕ್ತು. ಪ್ರಸಾದನೂ ತಿಂದ್ಕೊಂಡು ಮನೆಗೆ ಲೇಟಾಗಿತ್ತು ಹೊರಡೋಷ್ಟರಲ್ಲಿ. ಪಾಪುನೂ ಕರ್ಕೊಬಂದು ತುಂಬ ಹೊತ್ತಾಗಿತ್ತಲ್ಲ, ಅವಳಿಗೂ ಹೊಟ್ಟೆ ಹಸಿತಿರುತ್ತೆ ಅಂತ ಬೇಗ ಮನೆಗೆ ಬಂದುಬಿಟ್ವಿ ಆಟೋ ಮಾಡಿಕೊಂಡು. ಈ ಒಂದು ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇದು ಮಧ್ಯದಲ್ಲಿ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ನನ್ನ ಮಗಳು ತಾನೇ ಊಟ ಮಾಡ್ತಾ ಇರೋದು, ಒಂದೊಂದೇ ತುತ್ತು ತೊಗೊಂಡು ತಿಂತಾಯಿದ್ಲು. ಅದನ್ನು ಒಂದು ಕ್ಲಿಪ್ಪಿಂಗ್ನ ಇಷ್ಟ ಆಯಿತು ಹಾಕಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹಾಕಿದ್ದೀನಿ. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಆದಷ್ಟು ಪೂರ್ತಿ ವೀಡಿಯೋನ ನೋಡಿ ಪ್ಲೀಸ್. Thank you.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.